ಕನ್ನಡ ವ್ಯಾಕರಣ ರಸಪ್ರಶ್ನೆ ಕಾರ್ಯಕ್ರಮ, kannada sandhigalu ಬಹು ಆಯ್ಕೆಯ ಪ್ರಶ್ನೆಗಳು. ಪ್ರಶ್ನೆ 1, ಸಂಧಿ ಎಂದರೇನು? ಆಪ್ಷನ್ ಎ ಕೂಡುವಿಕೆ, ಬಿ ಅಗಲುವಿಕೆ, ಸಿ ಬೇರ್ಪಡಿಸುವಿಕೆ, ಡಿ ವಿಸ್ತರಿಸುವಿಕೆ. ಸರಿಯಾದ ಉತ್ತರ ಆಪ್ಷನ್ ಎ ಕೂಡುವಿಕೆ. ಸಂಧಿ ಎಂದರೆ ಕೂಡುವಿಕೆ. ಎರಡು ಅಕ್ಷರಗಳು ಪರಸ್ಪರ ಕಾಲ ವಿಳಂಬವಿಲ್ಲದೆ ಕೂಡುವುದಕ್ಕೆ ಸಂಧಿ ಎನ್ನುವರು. ಮುಂದಿನ ಪ್ರಶ್ನೆ, ಎರಡು ಅಥವಾ ಹೆಚ್ಚು ವ್ಯಂಜನಗಳು ಕೂಡುವಿಕೆಯನ್ನು ಹೀಗೆಂದು ಕರೆಯುತ್ತಾರೆ. ಆಪ್ಷನ್ ಎ ಸಮಾಸ, ಬಿ ಸಂಧಿ, ಸಿ ತದ್ಭವ, ಡಿ ವಿಕಲ್ಪ. ಸರಿಯಾದ ಉತ್ತರ ಆಪ್ಷನ್ ಬಿ ಸಂಧಿ. ಎರಡು ಅಥವಾ ಹೆಚ್ಚು ವ್ಯಂಜನಗಳು ಕೂಡುವಿಕೆಯನ್ನು ಸಂಧಿ ಎನ್ನುವರು. ಮುಂದಿನ ಪ್ರಶ್ನೆ, ಲೋಪಸಂಧಿ ಎಂದರೆ ಏನು? ಆಪ್ಷನ್ ಎ ಪೂರ್ವಪದದ ಕೊನೆಯ ಸ್ವರವು ಬಿಟ್ಟು ಹೋಗುವುದು, ಬಿ ವ್ಯಂಜನವು ಬಂದು ಸೇರುವುದು, ಸಿ ಉತ್ತರ ಪದದ ಕೊನೆಯ ಸ್ವರವು ಬಿಟ್ಟು ಹೋಗುವುದು, ಡಿ ಪೂರ್ವಪದದ ಮೊದಲ ಸ್ವರವು ಬಿಟ್ಟು ಹೋಗುವುದು. ಸರಿಯಾದ ಉತ್ತರ ಆಪ್ಷನ್ ಎ ಪೂರ್ವಪದದ ಕೊನೆಯ ಸ್ವರ ಬಿಟ್ಟು ಹೋಗುವುದು. ಪೂರ್ವಪದದ ಕೊನೆಯ ಸ್ವರ ಲೋಪವಾಗುವುದಕ್ಕೆ ಲೋಪಸಂಧಿ ಎಂದು ಕರೆಯುತ್ತಾರೆ. ಮುಂದಿನ ಪ್ರಶ್ನೆ, ಮುಳ್ಳು ಪ್ಲಸ್ 1 ಇಲ್ಲಿ ಲೋಪವಾಗಿರುವ ಅಕ್ಷರ ಯಾವುದು? ಆಪ್ಷನ್ ಎ ಅ, ಬಿ ಆ, ಸಿ ಉ, ಡಿ ಓ. ಮುಳ್ಳು ಪ್ಲಸ್ 1 ಮುಳ್ಳೊಂದು. ಸರಿಯಾದ ಉತ್ತರ ಆಪ್ಷನ್ ಸಿ ಉ. ಮುಂದಿನ ಪ್ರಶ್ನೆ, ಗಣೇಶ ಪದದಲ್ಲಿರುವ ಸಂಧಿ ಯಾವುದು? ಆಪ್ಷನ್ ಎ ಆದೇಶ ಸಂಧಿ, ಬಿ ಆಗಮ ಸಂಧಿ, ಸಿ ಗುಣಸಂಧಿ, ಡಿ ಲೋಪಸಂಧಿ. ಗಣ ಪ್ಲಸ್ ಈಶ ಗಣೇಶ, ಇದು ಆಪ್ಷನ್ ಸಿ ಗುಣಸಂಧಿ. ಮುಂದಿನ ಪ್ರಶ್ನೆ, ಸಂಧಿ ಪ್ಲಸ್ ಆಗು ಇಲ್ಲಿ ಆಗಮವಾಗಿರುವ ಅಕ್ಷರ ಯಾವುದು? ಆಪ್ಷನ್ ಎ ವ, ಬಿ ಯಾ, ಸಿ ಇ, ಡಿ ಆ. ಸಂಧಿ ಪ್ಲಸ್ ಆಗು ಇಲ್ಲಿ ಆಗಮವಾಗಿರುವ ಅಕ್ಷರ ಯಾವುದಂದರೆ ಆಪ್ಷನ್ ಬಿ ಯ, ಯಕಾರಾಗಮ ಆಗಿದೆ.
ಮುಂದಿನ ಪ್ರಶ್ನೆ, ಬೆನ್ ಪ್ಲಸ್ ಪತ್ತು ಇಲ್ಲಿ ಯಾವ ಅಕ್ಷರ ಆದೇಶವಾಗಿದೆ? ಆಪ್ಷನ್ ಎ ಬ, ಬಿ ನ, ಸಿ ಪ, ಡಿ ತ. ಬೆನ್ ಪ್ಲಸ್ ಪತ್ತು ಬೆಂಬತ್ತು. ಇಲ್ಲಿ ಆದೇಶವಾಗಿರುವ ಅಕ್ಷರ ಆಪ್ಷನ್ ಎ ಬ. ಮುಂದಿನ ಪ್ರಶ್ನೆ, ಹೂ ಪ್ಲಸ್ ಇಲ್ಲ ಎಂಬಲ್ಲಿ ಆಗಿರುವ ಸಂಧಿ ಕಾರ್ಯ. ಆಪ್ಷನ್ ಎ ಊಕಾರ ಲೋಪ, ಬಿ ವಕಾರಾಗಮ, ಸಿ ಈಕಾರ ಆದೇಶ, ಡಿ ಸಂಧಿ ಕಾರ್ಯವಿಲ್ಲ. ಹೂವು ಪ್ಲಸ್ ಇಲ್ಲ, ಹೂವಿಲ್ಲ. ಇಲ್ಲಿ ಆಗಿರುವ ಸಂಧಿ ಕಾರ್ಯ ಯಾವುದೆಂದರೆ ಆಪ್ಷನ್ ಎ ಊಕಾರ ಲೋಪ. ಪೂರ್ವಪದದ ಕೊನೆಯ ಸ್ವರ ಊ ಸ್ವರ ಲೋಪವಾಗಿದೆ. ಮುಂದಿನ ಪ್ರಶ್ನೆ, ಸ್ವರಕ್ಕೆ ಸ್ವರ ಪರವಾದಾಗ ಸಂಧಿ ಕಾರ್ಯವಾಗದೇ ಇರುವುದನ್ನು ಹೀಗೆಂದು ಕರೆಯುತ್ತಾರೆ. ಆಪ್ಷನ್ ಎ ಸಮಾಸ, ಬಿ ಸಂಧಿ ವಿಕಲ್ಪ, ಸಿ ಪ್ರಕೃತಿ ಭಾವ, ಡಿ ಧಾತು. ಸರಿಯಾದ ಉತ್ತರ ಆಪ್ಷನ್ ಸಿ ಪ್ರಕೃತಿ ಭಾವ. ಸಂಧಿ ಕಾರ್ಯವಾಗದೇ ಇರುವುದನ್ನು ನಾವು ಪ್ರಕೃತಿ ಭಾವ ಎಂದು ಕರೆಯುತ್ತೇವೆ. ಮುಂದಿನ ಪ್ರಶ್ನೆ, ಆದೇಶ ಸಂಧಿಗೆ ಉದಾಹರಣೆ. ಆಪ್ಷನ್ ಎ ಚಳಿಯಿಲ್ಲ, ಬಿ ಹುಲ್ಲುಗಾವಲು, ಸಿ ಮಗುವನ್ನು, ಡಿ ಪಾಲುದಾರ. ಸರಿಯಾದ ಉತ್ತರ ಆಪ್ಷನ್ ಬಿ ಹುಲ್ಲುಗಾವಲು. ಹುಲ್ಲು ಪ್ಲಸ್ ಕಾವಲು. ಕಕಾರಕ್ಕೆ ಗಕಾರ.